ಭಾರತ್ ಹೆವಿ ಎಲೆಕ್ಟ್ರಿಕಲ್ಸ್ ಲಿಮಿಟೆಡ್ BHEL ಉದ್ಯೋಗ ನೇಮಕಾತಿ ನಡೆಸ್ತಾ ಇದ್ದು, ಸರ್ಕಾರಿ ಕೆಲಸದ ಜೊತೆಗೆ 65,000 ರೂಪಾಯಿವರೆಗೆ ಮಾಸಿಕ ವೇತನ ಪಡೆಯುವ ಅವಕಾಶ ಇದೆ. ಹಾಗಿದ್ರೆ ಅರ್ಜಿ ಸಲ್ಲಿಸೋದು ಹೇಗೆ, ವಿವರ ಇಲ್ಲಿದೆ.
BHEL ಉದ್ಯೋಗ ನೇಮಕಾತಿ, ಸರ್ಕಾರಿ ಕೆಲಸ, 65,000 ರೂಪಾಯಿವರೆಗೆ ಸಂಬಳ. ಭಾರತ್ ಹೆವಿ ಎಲೆಕ್ಟ್ರಿಕಲ್ಸ್ ಲಿಮಿಟೆಡ್ BHELಗೆ ಹೊಸ ಉದ್ಯೋಗಗಳನ್ನು ಭರ್ತಿ ಮಾಡಲು ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನ ಮಾಡಿದೆ. ಈ ಉದ್ಯೋಗಗಳಿಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ಮಾಡಬಹುದು. ಕರ್ನಾಟಕ, ತಮಿಳುನಾಡು, ಮಧ್ಯಪ್ರದೇಶ ಹಾಗೂ ಉತ್ತರ ಪ್ರದೇಶದಲ್ಲಿರುವ ಸಂಸ್ಥೆಯ ಇಲಾಖೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳನ್ನು ನೇಮಕ ಮಾಡಲಾಗುತ್ತದೆ. BHEL grade 4 ವಿಭಾಗದ ಉದ್ಯೋಗಗಳನ್ನು ಭರ್ತಿ ಮಾಡಲು ಯೋಜಿಸಲಾಗಿದೆ. ಇದಕ್ಕಾಗಿ ಈಗಾಗಲೇ ನೋಟಿಫಿಕೇಶನ್ನ BHEL ಬಿಡುಗಡೆ ಮಾಡಿದೆ. ಕರ್ನಾಟಕದಲ್ಲಿ ಸರ್ಕಾರಿ ಉದ್ಯೋಗ ಹುಡುಕುತ್ತಿರುವವರು ಈ ಕೆಲಸಗಳಿಗೆ ಪ್ರಯತ್ನ ಮಾಡಬಹುದು. ಹುದ್ದೆಯ ಜೊತೆಗೆ ಉತ್ತಮ ಮಟ್ಟದ ಮಾಸಿಕ ವೇತನದ ಶ್ರೇಣಿ ಕೂಡ ಇದೆ. ಒಟ್ಟು 515 ಉದ್ಯೋಗಗಳು ಇವೆ. ಉದ್ಯೋಗದ ಹೆಸರು ಆರ್ಟಿಸನ್ಸ್ ಗ್ರೇಡ್ 4. ಕೆಲಸ ಮಾಡುವ ಸ್ಥಳ ಕರ್ನಾಟಕ, ತಮಿಳುನಾಡು, ಮಧ್ಯಪ್ರದೇಶ ಹಾಗೂ ಉತ್ತರ ಪ್ರದೇಶ. ಮಾಸಿಕ ವೇತನ ಶ್ರೇಣಿ 29,500ರಿಂದ 65,000 ರೂಪಾಯಿಗಳು. ಶೈಕ್ಷಣಿಕ ವಿದ್ಯಾರ್ಹತೆ SSLC ಮತ್ತು ITI. ವಯಸ್ಸಿನ ಮಿತಿ 32 ವರ್ಷದ ಒಳಗಿನ ಅಭ್ಯರ್ಥಿಗಳು. ಅರ್ಜಿ ಶುಲ್ಕ SC, ST, ಮಾಜಿ ಸೈನಿಕರು 472 ರೂಪಾಯಿ, UR, EWS, OBC 1072 ರೂಪಾಯಿ. ಆನ್ಲೈನ್ ಮೂಲಕ ಹಣ ಪಾವತಿಸಬೇಕು. ಆಯ್ಕೆ ಪ್ರಕ್ರಿಯೆ ಹೇಗೆ? Computer based test, skill test, ದಾಖಲಾತಿ ಪರಿಶೀಲನೆ, ಸಂದರ್ಶನ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇದೇ ಆಗಸ್ಟ್ 12 ಆಗಿದೆ. Desk bureau, Zee Kannada news.